ದೋಷವೆಲ್ಲವೂ ಗಾಳಿಗೆ, ಚಚ್ಚೊಬಾಯಿ ಚುಚ್ಚೊಬಾಯಿ ಬಳಿಗಳೆಲ್ಲವೂ ಬೆಂಕಿಗೆ, ಬಟು ನೆತ್ತಿಗೆ ನಿಂಬೆ ಮೀಸೆಗೆ ಹಾರ ಕುತ್ತಿಗೆಗೆ, ಖಡ್ಗ ಕಾಲಿಗೆ ಯಂತ್ರ ಕೈಗೆ ದೀಪಾರತಿಗೆ.
ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು, ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು.
ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ಪೊಳ್ಳಿಲ್ಲ, ನೀತಿಯಲ್ಲಿ ಎರಡಿಲ್ಲ, ರೀತಿಯಲ್ಲಿ ಎಡವಿಲ್ಲ, ಮಾನ ತನ್ನ ಪ್ರಾಣ ಎನ್ನುವ.
ನಮಸ್ಕಾರ ರೀ ದಣ್ಯಾರ.
ನಮಸ್ಕಾರ ರುದ್ರ. ಏನೋ ರುದ್ರ, ಈ ಊರಲ್ಲಿ ಏನೋ ಗದ್ದಲ ಎದ್ದಿದೆ ಅಂತೆ, ಊರು ತುಂಬಾ ಸುದ್ದಿಯಾಗಿದೆ. ಈ ವಿಷಯ ನಿನಗೆ ಗೊತ್ತಿಲ್ಲವೇ?
ಗೊತ್ತೈತ್ರಿ ದಣಿ, ಗೊತ್ತೈತಿ. ಅದಕ್ಕಂತ ಊರು ಜನ ಹೊರಗಡೆ ಬಂದು ನಿಂತಾರ್ರಿ. ಊರು ಬರ್ತಾ ಬರ್ತಾ ಭಾಳ ಹೊಲಸಾಗಕತ್ಬಿಟ್ಟತ್ರಿ ಅಪ್ಪ, ಭಾಳ ಹೊಲಸಾಗಕತ್ತೈತಿ. ಆ ತಿಮ್ಮನ ಮಗ ಕಾಳ ತಪ್ಪು ಮಾಡ್ಯಾನಂತ್ರಿ, ಅದಕ್ಕೆ ಅವನ್ನ ಜನ ಹಿಡ್ಕೊಂಡು ಬಂದಾರ್ರಿ. ನೀವು ಹ್ಞೂ ಅಂದ್ರ ಒಳಗಡೆ ಕರೆಸ್ತೀನಿ ರೀ ಅಪ್ಪ ಅವ್ರ.
ರುದ್ರ, ಎಲ್ಲಿದ್ದಾರೆ ಅವರು? ಕರಿಯವ್ರನ್ನ.
ಲೇ ನಾಗ, ಹನುಮ, ಆ ರುದ್ರನ ಹಿಡ್ಕೊಂಡು ಬರ್ರಿಲ್ಲೇ.
ರುದ್ರ, ಈ ಕಾಳ ಈ ಊರಿನಲ್ಲಿ ಏನು ತಪ್ಪು ಮಾಡಿದ್ದಾನೆ?
ಏನಂತ ಹೇಳ್ಬೇಕ್ರಿ ದಣ್ಯರ, ಇಂದೊಮ್ಮೆ ಇದ ಊರಾಗ ಕಳ್ಳತನ ಮಾಡಿದ್ದ. ಅದು ಅಲ್ಲದೆ ಜೋಳದ ಗೂಡಿಗೆ ಬೆಂಕಿ ಸಹ ಇಟ್ಟಿದ್ದ. ನೀವು ಅವತ್ತ ಇವನ್ ಕೈಕಾಲು ಮುರಿಬಹುದಿತ್ತು, ಆದ್ರ ಇವ ಮಾಡಿದ ತಪ್ಪಿಗೆ ದಂಡ ವಿಧಿಸಿದ್ರಿ. ಇಷ್ಟು ಸಾಲದು ಅಂತ ತಿಳಿದು ಇವತ್ತು ಮತ್ತೇನು ಮಾಡ್ಯಾನ ಗೊತ್ತೈತೇನ್ರಿ ಇವ?
ಏನು ಮಾಡ್ಯಾನೋ ಇವ?
ಆ ಕೆಂಚನ ಮಗಳು ಕೂಲಿ ಮಾಡಕ್ಕಂತ ತೋಟದ ಕಡೆ ಹೊರಟಾಗ ಅವಳ ಮ್ಯಾಲೆ ಬಲಾತ್ಕಾರ ಮಾಡೋ ಪ್ರಯತ್ನ ಪಟ್ಟನ್ರಿ ನೀಚ.
ಹೌದೇನಲೇ ಕಾಳ?
ಇಲ್ರಿ ಅಪ್ಪ, ನಾನು ಏನೂ ತಪ್ಪು ಮಾಡಿಲ್ಲ. ಸುಮ್ಮನೆ ಇವರು ನನ್ನ ಮೇಲೆ ಅಪವಾದ ಹೊರ್ಸಕತ್ತರೀ ಅಪ್ಪ ದಣಿ.
ಮುಚ್ಚಬಾಯಿ ಬರಲ್ಲ.
ಹೊಡಿಬೇಡ್ರಿ ಅಪ್ಪ, ನಾನು ತಪ್ಪು ಮಾಡಿಲ್ಲ, ಹೊಡಿಬೇಡ್ರಿ ಅಪ್ಪ.
ಲೇ ಮಗನೇ ಕಾಳ,
ಇಲ್ರಿ ಅಪ್ಪ,
ನೀನು ಎಲ್ಲಿ ನಿಂತಿರುವಿ, ಯಾರ ಎದುರು ನಿಂತು ಏನೇ ಮಾತನಾಡುತ್ತಿರುವಿ ಎಂಬ ಅರಿವಾದರೂ ನಿನಗಿದೆಯಾ? ಇದು ನ್ಯಾಯವಂತರ ಮನೆತನ. ಇಂಥ ಮನೆತನದಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನು ಆಡಿದರೆ ಮಗನೇ, ನಿನ್ನ ನಾಲಿಗೆಯನ್ನು ಕೀಳಬೇಕಾದೀತು ಜೋಕೆ.
ಇಲ್ರಿ ಅಪ್ಪ, ಏನು ತಪ್ಪು ಮಾಡಿಲ್ಲ, ಹೊಡಿಬೇಡ್ರಿ ಅಪ್ಪ ನಮ್ಮನ್ನು.
ಲೇ ಕಾಳ!
ಹೊಡಿಬೇಡ್ರಿ ಅಪ್ಪ, ಹೊಡಿಬೇಡ್ರಿ.
ಲೇ ಮಗನೇ ಕಾಳ, ನೀನು ಏನು ತಪ್ಪು ಮಾಡಿದೀಯ ಅಂತ ನಿನ್ನ ಈ ಹೊಲಸು ಬಾಯಿಂದಲೇ ಬಗಳು.
ಇಲ್ರಿ ಅಪ್ಪ, ನಾನು ಏನು ತಪ್ಪು ಮಾಡಿಲ್ಲ.
ಅವನ ಬಾಯಿಂದ ಏನ್ ಕೇಳ್ತೀರಿ ದಣ್ಯರ? ನಿಮ್ಮ ಹತ್ರ ಯಾರ ಸುಳ್ಳು ಹೇಳ್ತಾರೇನ್ರಿ? ಸುತ್ತು 40 ಹಳ್ಳಿಯೊಳಗ ನ್ಯಾಯ ಹೇಳುವ ನ್ಯಾಯವಂತರು ನೀವು. ನ್ಯಾಯ ಕೇಳುವವರಿಗೆ ನೀವು ನ್ಯಾಯ ಕೊಟ್ಟ ಮೇಲೆ ಮುಗಿದೋಯ್ತು. ಸಾಕ್ಷಾತ್ ಆ ದೇವರೇ ನಮ್ಮ ನ್ಯಾಯ ಮಾಡಿದಂಗ. ನಿಮ್ಮ ಮನೆತನ ಹುಟ್ಟಿದ್ದೇ ಸುತ್ತು 40 ಹಳ್ಳಿ ಜನರ ನ್ಯಾಯ ಮಾಡಕ್ಕಂತ ನಾವು ಹುಟ್ಟೈತ್ರಿ. ಆದ್ರೆ ನಿಮ್ಮ ಮುತ್ತಜ್ಜನಿಂದಲೂ ನೀವು ಈ ಮನೆಯಲ್ಲಿ ಎಲ್ಲರೂ ನ್ಯಾಯ ಹೇಳುತ್ತಾ ಬಂದಿರಿ.
ಈ ಊರಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮವೇ ಈ ಮನ್ನಾಪುರದ ನಿತ್ಯದ ಉಸಿರು. ಇಂಥ ನಾಡಿಗೆ ನಿಮ್ಮಂಥ ದಣ್ಯರು ಹುಟ್ಟಿದ್ದು ನಮ್ಮ ಪುಣ್ಯ ಅಂತ ತಿಳಿದಿವ್ರಿ ದಣ್ಯರ. ನಿಮ್ಮಂಥ ಮನೆತನ ಜೀವಂತ ಇರುವವರೆಗೂ ಸುತ್ತು 40 ಹಳ್ಳಿಯೊಳಗೆ ನಮ್ಮಂಥವ್ರು ನೆಮ್ಮದಿಯಿಂದ ಬದುಕ್ತಾರೆ ಅಪ್ಪೋರ, ನೆಮ್ಮದಿಯಿಂದ ಬದುಕ್ತಾರೆ. ಆದ್ರೆ ಇಂಥ ದುಷ್ಟ ಈ ಪುಣ್ಯದ ನೆಲದಾಗ ಹುಟ್ಟಬಾರ್ದಾಗಿತ್ರಿ ಅಪ್ಪೋರ, ಹುಟ್ಟಬಾರ್ದಾಗಿತ್ತು.
ಹೌದು ರುದ್ರ, ನೀನು ಹೇಳುವ ಮಾತು ನಿಜವಿದೆ. ಲೇ ಕಾಳ, ನೀನು ಇಂದಿನಿಂದ ಈ ಊರನ್ನು ಬಿಟ್ಟು ತೊಲಗಬೇಕು. ಒಂದು ವೇಳೆ ಮತ್ತೆ ಈ ಊರಿನಲ್ಲಿ ಕಾಲಿಟ್ಟಿದ್ದಾದರೆ ಲೇ ಮಗನೇ, ನಿನ್ನ ಕತ್ತು ಕಡಿದು ನಮ್ಮೂರಿನ ಅಗಸಿ ಬಾಗಿಲಿಗೆ ಕಟ್ಟಬೇಕಾದೀತು.
ಅಪ್ಪರ, ನಾನು ಈ ಊರು ಬಿಟ್ಟು ಹೊರಗೆ ಹೋಗ್ತೀನಿ ರೀ. ಆದ್ರೆ ಹೋಗುವ ಮುನ್ನ ಒಂದು ಮಾತು ಹೇಳ್ತೀನಿ ರೀ, ಸತ್ಯವಾಗಿ ಕೇಳ್ರಿ. ನನಗೆ ಈ ಶಿಕ್ಷೆ ಕೊಡ್ತಿರಲ್ಲ, ಈ ಊರಲ್ಲಿ ನಿಮ್ಮ ಮನೆತನದಲ್ಲಿ ನಿಮ್ಮ ಮಗನಾಗಲಿ ಯಾರಾದರೂ ತಪ್ಪು ಮಾಡಿದ್ದಾದರೆ ನನಗೆ ಕೊಟ್ಟ ಶಿಕ್ಷೆ ಅವರಿಗೆ ಕೊಟ್ಟರೆ ನಿಮ್ಮ ಮಾನವಂತರ ಮನೆತನ ಕೀರ್ತಿ ಬೆಳಗುತ್ತದೆ. ಒಂದು ವೇಳೆ ತಪ್ಪಿದರೆ ಕಸಕ್ಕಿಂತ ಕಡೆ ಆಗುತ್ತದೆ. ಈ ಪ್ಯಾಟಿ ಬಸವೇಶ್ವರ ನಮ್ಮಂಥ ಬಡವರ ಮೇಲೆ ನಿನ್ನ ಕರುಣೆಯಿರಲಿ ದೇವ, ಕರುಣೆಯಿರಲಿ.
ದಣ್ಯರ, ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂಥ ಸಮಸ್ಯೆಗಳನ್ನು ಬಗೆಹರಿಸ್ತಿರಲ್ಲ ಆ ನಮ್ಮ ದೊಡ್ಡ ದಣ್ಯರಂಗ. ನಿಮ್ಮ ಹತ್ರನೂ ದೊಡ್ಡ ಗುಣನೇ ಐತ್ರಿ ಅಪ್ಪ, ದೊಡ್ಡ ಗುಣನೇ ಐತ್ರಿ. ಆದ್ರೆ ನಿಮ್ಮಂಥ ಪುಣ್ಯವಂತರಿಗೆ ಆ ದೇವರು ಮಕ್ಕಳ ಸಂತಾನ ನೀಡಲಾರ್ದು ದೊಡ್ಡ ಪಾಪ್ರಿಯಪ್ಪ, ಪಾಪ. ನಿಮ್ಮ ಹೊಟ್ಟೆಯಿಂದ ಒಬ್ಬ ಮಗ ಹುಟ್ಟಿ ನಿಮ್ಮಂಗ ನ್ಯಾಯ ಹೇಳೋ ಸಣ್ಣ ಧಣಿಯಾಗಬೇಕಂತ ನನ್ನ ಆಸೆ ರೀ ಅಪ್ಪ, ನನ್ನ ಆಸೆ. ನನ್ನ ಆಸೆನ ಪ್ಯಾಟಿ ಬಸವ ಎಂದು ಪೂರೈಸ್ತಾನೋ ಏನೋ, ಆ ದೇವರೇ ಬಲ್ಲ.
ನೋಡು ರುದ್ರ, ನೀನು ಹೇಳುವುದು ನಿಜವಿದೆ. ನಮ್ಮ ಮದುವೆಯಾಗಿ 3 ವರ್ಷ ಗತಿಸಿದರೂ ನಮಗೆ ಸಂತಾನದ ಭಾಗ್ಯವೇ ದೊರೆಯಲಿಲ್ಲ ರುದ್ರ. ಅದಕ್ಕಾಗಿ ನಾವು ಚಿಂತಿಸುವ ಅಗತ್ಯವೇ ಇಲ್ಲ. ಈ ಊರಿನಲ್ಲಿರುವ ಪ್ರಜೆಗಳೇ ನನ್ನ ಮಕ್ಕಳೆಂದು ತಿಳಿದುಕೊಳ್ಳುತ್ತೇನೆ. ನಿಮ್ಮಂಥ ದೀನದಲಿತರೇ ನಮ್ಮ ಬಂಧು ಬಳಗ.
ಎಂಥ ಮಾತ್ರಿಯಪ್ಪರ, ಎಂಥ ಮಾತು. ನಮ್ಮನ್ನು ಎಷ್ಟೇ ಪ್ರೀತಿಯಿಂದ ಕಂಡ್ರು ನಾವು ನಿಮ್ಮ ಮನೆಯ ಮಕ್ಕಳಾಗೋದಿಲ್ರಿ. ನಿಮ್ಮ ಮನೆಯ ಮಗ ಬೇಕೇ ಬೇಕು. ನಮ್ಮ ಮುತ್ತಜ್ಜನಿಂದಲೂ ನಾವು ಈ ಮನೆಯಲ್ಲಿ ದುಡಿಯುತ್ತಾ ಬಂದೀವಿ. ಎಲ್ಲರನ್ನೂ ಮಕ್ಕಳಂತೆ ಕಂಡ್ರಿ. ಅದಕ್ಕೆ ನಾನು ಈ ದೇವರಿಗೆ ಬೇಡಿಕೊಳ್ಳೋದು, ನಿಮಗೆ ಒಬ್ಬ ಮಗ ಹುಟ್ಟಿದ್ರೆ ಈ ಊರಲ್ಲಿರುವ ಎಲ್ಲ ದೇವರಿಗೂ ತುಪ್ಪದ ಅಭಿಷೇಕ ಮಾಡ್ತೀನಿ ಅಂತ ಹರಕೆ ಹೊತ್ತೀನಿ ರೀ ಅಪ್ಪರ, ಹರಕೆ ಹೊತ್ತೀನಿ.
ರುದ್ರ, ನೀನು ಈ ಮನೆಯ ಆಳು ಮಗನಲ್ಲೋ, ಈ ಮನೆಯ ಮಗ ನೀನು. ನಿನ್ನಂಥ ಅಭಿಮಾನಿಯನ್ನು ಈ ಮನೆ ಪಡೆಯಬೇಕಾದರೆ ಅದೆಷ್ಟು ಪುಣ್ಯ ಮಾಡಿದೆಯೋ ಆ ದೇವರಿಗೆ ಗೊತ್ತು ರುದ್ರ, ಆ ದೇವರಿಗೆ ಗೊತ್ತು.
ಅಪ್ಪವ್ರ, ಈ ನಿಮ್ಮ ಋಣ ನಾನು ಯಾವಾಗ ತೀರಿಸ್ಬೇಕ್ರಿ?
ನೋಡು ರುದ್ರ, ಈ ಪ್ರಪಂಚದಲ್ಲಿ ಒಬ್ಬರ ಋಣವನ್ನು ತೀರಿಸುವ ಕಾಲ ಆ ಪ್ಯಾಟಿ ಬಸವೇಶ್ವರ ಒಂದು ದಿನ ಕೊಟ್ಟೇ ಕೊಟ್ಟಿರುತ್ತಾನೆ. ಇರ್ಲಿ ರುದ್ರ, ನೀನು ಸ್ವಲ್ಪ ತೋಟದ ಕಡೆ ಹೋಗಿ ಬರ್ತೀಯಾ?
ಆಯ್ತ್ರಿ ಅಪ್ಪವ್ರ, ಕಬ್ಬಿನ ಗದ್ದೆಗೆ ಹೋಗಿ ಬರ್ತೀನಿ ರೀ.
ಸ್ವಾಮಿ.
ಓ ಮಾದೇವಿಯವರು, ಎಲ್ಲಿಗೆ ಹೋಗಿದ್ದೀರಿ ತಾವು?
ದೇವಸ್ಥಾನಕ್ಕೆ ಹೋಗಿದ್ದೆ, ದೇವರಿಗೆ ಅಭಿಷೇಕ ಕೂಡ ಮಾಡಿಸ್ಕೊಂಡ್ ಬಂದಿದ್ದೀನಿ. ಬನ್ನಿ, ನಿಮಗೂ ಕೂಡ ಪ್ರಸಾದ ಕೊಡ್ತೀನಿ.
ನೋಡು ಮಾದೇವಿ, ದಿನನಿತ್ಯ ಗುಡಿಗೆ ಹೋಗಿ ಬರುತ್ತೀ, ಗುಡಿಗೆ ಹೋಗಿ ರುದ್ರಾಭಿಷೇಕ ಮಂಗಳಾರತಿ ಮಾಡಿಸಿಕೊಂಡು ಬರುವೆಯಲ್ಲ, ಆ ದೇವರ ಹತ್ತಿರ ಏನಾದರೂ ಒಂದು ಹರಕೆ ಹೊತ್ತುಕೊಂಡಿರುವೆಯಾ?
ನಿಜ ರೀ, ನಿಮ್ಮಂಥ ಗುಣವಂತ, ನೀತಿವಂತ, ನ್ಯಾಯವಂತ ಗಂಡನಾಗಿ ನನಗೆ ಸಿಕ್ಕಿರೋದು ನನ್ನ 7 ಜನ್ಮದ ಪುಣ್ಯ ರೀ. ಆದರೆ ನಮ್ಮ ಮದುವೆಯಾಗಿ 3 ವರ್ಷ ಗತಿಸಿದರೂ ನಮಗೆ ಮಕ್ಕಳ ಭಾಗ್ಯವೇ ಬರಲಿಲ್ಲ. ಅದಕ್ಕೆ ಆ ದೇವರಿಗೆ ಅಭಿಷೇಕ ಮಾಡಿಕೊಂಡು ಹರಕೆ ಹೊತ್ಕೊಂಡು ಆದಷ್ಟು ಬೇಗ ನಮಗೆ ಮಕ್ಕಳ ಸಂತಾನ ಭಾಗ್ಯ ನೀಡಿದರೆ ಸಾಕು, ಅದೇ ನಮಗೊಂದು ಭಾಗ್ಯ ಅಂತ ನಾನು ಕೇಳ್ಕೊಂಡು ಬಂದೆ. ಏನಂದ್ರಿ, ಈ ಹೆಣ್ಣಿನ ಜನ್ಮಕ್ಕೆ ಒಂದು ಮಗು ಆದರೆ ಸಾಕು, ಅವಳ ಜನ್ಮ ಸಾರ್ಥಕವಾಗುತ್ತೆ ಅಲ್ವೇನ್ರಿ?
ನೋಡು ಮಾದೇವಿ, ಇಲ್ಲದ ಆಸೆಗಳನ್ನು ಒತ್ತು ಕೈ ಬೀಸಿ ಕರೆದು ಮನಸ್ಸಿಗೆ ಬೇಸರ ಮಾಡಿಕೊಳ್ಳಬೇಡ. ಏಕೆಂದರೆ ಈ ಕಲಿಯುಗದಲ್ಲಿ ಮುಂದೆ ಹುಟ್ಟುವ ಮಕ್ಕಳು ಮುತ್ತುಗಳಾಗಬಹುದು, ನವರತ್ನಗಳೂ ಆಗಬಹುದು. ಒಂದು ವೇಳೆ ಕೈ ತಪ್ಪಿದರೆ ಕಟುಕರ ರೀತಿ ಕತ್ತು ಕೊಯ್ಯುವ ಮಕ್ಕಳು ಆಗಬಹುದು.
ಸ್ವಾಮಿ,
ಆದ್ದರಿಂದ ಇನ್ನು ಮೇಲೆ ನೀನು ದೇವರಿಗೆ ಹರಕೆ ಹೊರುವುದನ್ನು ಬಿಟ್ಟು ಬಿಡು ಮಹಾದೇವಿ, ಬಿಟ್ಟು ಬಿಡು.
ಸ್ವಾಮಿ, ಯಾಕ್ರಿ ಯಾಕ್ರಿ ಆ ದೇವರ ಮೇಲೆ ನಿಮಗೆ ಇಷ್ಟೊಂದು ಕೋಪ? ಅಂದ್ರೆ ನಾನು ಮಾಡುತ್ತಿರುವ ಪೂಜೆ ವ್ಯರ್ಥವಾಗಬಹುದು ಅಂತ ನೀವು ತಿಳ್ಕೊಂಡಿದ್ದೀರಾ? ಖಂಡಿತ ಇಲ್ಲ ರೀ, ಖಂಡಿತ ಇಲ್ಲ. ಇಂದಿಲ್ಲ ನಾಳೆ ನಮಗೊಂದು ಮಗುವಾಗೋದು ಖಂಡಿತ. ಅವನೇ ಈ ಮನೆಯ ನಂಥ ದೀಪ. ಅವನು ನಿಮ್ಮಾಗೆ ದೊಡ್ಡ ದನಿಯಾಗಿ ದೊಡ್ಡ ಕೀರ್ತಿ ತರ್ತಾನನ್ನ ಭರವಸೆ ನನಗಿದೆ ರೀ, ನನಗಿದೆ. ಈ ನನ್ನ ಆಸೆ ಈಡೇರುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಮಾದೇವಿ, ನಿನ್ನ ಆಸೆಯನ್ನು ಈಡೇರಿಸಲು ಆ ಪುಟ್ಟರಾಜ ಕಣ್ಣು ತೆಗಿಬೇಕಲ್ಲ.
ಏನಂದ್ರೆ?
ಯಾಕೆ ಮಾದೇವಿ?
ಆ ದೇವ್ರಿಗಾಗಲೇ ಕಣ್ ತೆಗೆದಾಗಿದೆ.
ಮಾದೇವಿ
ಅಂದ್ರೆ ಅದೇ ರೀ, ನೀವು ಅಪ್ಪ ಆಗ್ತಾ ಇದ್ದೀರಾ, ನಾನು ಅಮ್ಮ ಆಗ್ತಾ ಇದ್ದೀನಿ.
ಮಾದೇವಿ, ಈ ವಿಷಯ ನಿಜವಾ?
ಅಯ್ಯಯ್ಯೋ, ಎಂದಾದ್ರೂ ನಮ್ಮ ಮುಂದೆ ಸುಳ್ಳು ಮಾತಾಡಿದ್ದೀನ ರೀ? ನಾನು ಸತ್ಯವಾಗೇ ಹೇಳ್ತಿದ್ದೀನಿ. ನೋಡಿ ನೋಡಿ, ಜಾಸ್ತಿ ಕೇಳಬೇಡಿ, ನಂಗೆ ತುಂಬ ನಾಚಿಕೆ ಆಗುತ್ತೆ ಅಷ್ಟೇ.
ನೋಡು ಮಾದೇವಿ, ಇಷ್ಟು ದಿವಸ ನೀನು ನಗುವುದನ್ನು ಕಂಡು ನನ್ನ ಮನಃ ಬೇರೆ ನಗುತ್ತಿತ್ತು. ಆದರೆ ಇಂದು ನೀನು ನಗುವ ನಗೆಯನ್ನು ಕಂಡು ನನ್ನ ಹೃದಯದ ವೀಣೆ ಮೀಟಿ ಸತ್ತ ಸ್ವರಗಳಿಂದ ಕೂಗಿ ಕರೆಯುತ್ತದೆ ನಿನ್ನ.
ಆಹಾ, ಏನೆಂದು ಕೂಗಿ ಕರೆಯುತ್ತಿದೆ ಆ ನಿಮ್ಮ ಮನ?
ನಿನ್ನನ್ನು ಅಪ್ಪಿಕೊಳ್ಳಬೇಕೆಂದು.
ಹಾ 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 ಹಾ, ಎಷ್ಟೊಂದು ಆತುರ ನಿಮಗ. ನೋಡಿ, ಎಲ್ರು ನಮ್ಮನ್ನೇ ನೋಡ್ತಿದ್ದಾರೆ. ಇಂಥ ಸಮಯದಲ್ಲಿ ನೀವು ನನ್ನನ್ನು ತಪ್ಕೊಂಡ್ರೆ ತಪ್ಪು ತಿಳ್ಕೊಳ್ವೇನ್ರಿ?
ಏಕೆ ಏಕೆ ನಾಚಿಕೊಳ್ಳುವಿ?
ಆ ಹ್ಮ್.
ಬಾ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಇಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಹಾಡುವ ನುಡಿಯು ಜೇನಿನ ಸಿಹಿಯು, ಕರೆಯುವ ಹಾಗೆ ಹೂವಿನ ಹಾದಿಯು. ಅನುರಾಗ ಅನುಗಾನ ಅನುಗಾನ ಅನುರಾಗ ಶಿವಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಮಾಸಗಳೆಲ್ಲ ಹೊಸ ಮಧು ಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯೇ. ಗರಿಸ ಗರಿಸಗ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.